ಎಲ್ಲರಿಗೂ ನಮಸ್ಕಾರ, ನಾನು Kavyashree. Welcome to my channel Kavya's Food Paradise. ಇವತ್ತು ಒಂದು ಹೊಸ ಬಗೆಯ ಸಿಹಿಯನ್ನು ನಿಮ್ಮ ಮುಂದೆ ತರಲಿದ್ದೇನೆ. ಅದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಎನ್ನುವ ಆಪ್ಷನನ್ನು ಕ್ಲಿಕ್ ಮಾಡಿ. ಇದರಿಂದ ನನ್ನ ಮುಂದಿನ ವಿಡಿಯೋ ಅಪ್ಲೋಡ್ ಆದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ರುಚಿಯಾದ sihigenasu jamoon ಹೇಗೆ ಮಾಡೋದು ಅಂತ ನೋಡೋಣವಾ? ಇಷ್ಟು ಪದಾರ್ಥಗಳು ಬೇಕಾಗುತ್ತೆ. ಇದರಲ್ಲಿ ಒಂದೊಂದಾಗಿ ನೋಡೋಣ. ಮೊದಲಿಗೆ ಗೆಣಸನ್ನು ತಗೊಂಡಿದ್ದೀನಿ. ಈಗ ತಾನೇ ಸಂಕ್ರಾಂತಿ ಹಬ್ಬ ಮುಗ್ದಿದೆ. ಸಂಕ್ರಾಂತಿ ಹಬ್ಬಕ್ಕೆ ಗೆಣಸು ತಂದಿದ್ದಾಗ ಕೆಲವ್ರ ಮನೇಲಿ ವೇಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಯಾರೂ ತಿಂತಾ ಇರಲ್ಲ. ಈ ಥರ ಮಾಡ್ಕೊಂಡು ನೋಡಿ, ತುಂಬಾ ರುಚಿಯಾಗಿರುತ್ತೆ. ನೆಕ್ಸ್ಟು ಸಕ್ಕರೆನ ತಗೊಂಡಿದ್ದೀನಿ 1 ಕಪ್ಪು. ನೆಕ್ಸ್ಟು ಹಾಲಿನ ಪುಡಿ 2 ಸ್ಪೂನ್ ಆಗೋಷ್ಟು ಬೇಕಾಗುತ್ತೆ. 1 ಸ್ಪೂನ್ ಜಾಮೂನ್ ಮಿಕ್ಸ್ ಬೇಕಾಗುತ್ತೆ ಇದಕ್ಕೆ. ಹಾಗೆ ನೆಕ್ಸ್ಟು 4 ಏಲಕ್ಕಿನ ತಗೊಂಡಿದ್ದೀನಿ. ನಿಮಗೆ ಎಷ್ಟು ಅನುಗುಣವಾಗುತ್ತೋ ಅಷ್ಟು ಬಾದಾಮಿನ ತಗೊಳ್ಬೋದು. ಈಗ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲನೂ. ಗೆಣಸನ್ನು ತುಂಬಾ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕಾಗತ್ತೆ. ಯಾಕೆಂದರೆ ನಾವು ಯಾವ ಥರ ಜಾಮೂನ್ ಹಿಟ್ಟನ್ನು ಯಾವ ಥರ ಕಲಿಸ್ತೀವಿ ಅದೇ ಥರ ಇದು ಕೂಡ ಇರಬೇಕು ಅಂತಂದರೆ ಇದನ್ನು ಚೆನ್ನಾಗಿ ಮೆದುವಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ಇದನ್ನು ಕಲಸಿದ್ದಾದ ಮೇಲೆ ನಾವು ಏನು ತೆಗೆದಿಟ್ಕೊಂಡಿರ್ತೀವೋ ಹಾಲಿನ ಪುಡಿ ಮತ್ತು ಜಾಮೂನ್ ಮಿಕ್ಸು ಎರಡನ್ನೂ ಮಿಕ್ಸ್ ಮಾಡಿ ಕಲಿಸ್ಬೇಕಾಗತ್ತೆ. ನಿಧಾನವಾಗಿ ಕಲಿಸ್ತಾ ಇರಿ, ಯಾಕೆಂದರೆ ಗಂಟು ಗಂಟಿದ್ರೆ ಅದು ಜಾಮೂನು ಒಡೆದೋಗೋವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನಿಧಾನವಾಗಿ ಚೆನ್ನಾಗಿ ಮೆದುವಾಗಿ ಕಲಿಸ್ಬೇಕು ಇದನ್ನು. ನೆಕ್ಸ್ಟ್ ಇದಕ್ಕೆ 2 ಸ್ಪೂನ್ ಆಗುವಷ್ಟು ಹಾಲಿನ ಪುಡಿನ ಹಾಕ್ತಾಯಿದ್ದೀನಿ. 1 ಸ್ಪೂನ್ ನೀವು ಯಾವುದಾದ್ರೂ ತೊಗೊಳ್ಬೋದು ಜಾಮೂನ್ ಮಿಕ್ಸ್ನ, ಇಂಥದ್ದೇ ಬ್ರ್ಯಾಂಡ್ ಇರಬೇಕು ಅಂತ ಏನಿಲ್ಲ.
ನಾನಿಲ್ಲಿ MTR jamun ಮಿಕ್ಸ್ನ ತೊಗೊಂಡಿದ್ದೀನಿ.
ನೋಡಿ, ಈ ಥರ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡ್ತಾ ಮಾಡ್ತಾ ಅದು ಉಂಡೆ ಥರ ಬರುತ್ತೆ. ನಿಮಗೆ ಆಗಲಿಲ್ಲ, ಇನ್ನೂ ಒಂದು ಸ್ವಲ್ಪ ತೆಳುವಾಯಿತು ಅಂತಂದರೆ ಇನ್ನೂ ಒಂದು ಸ್ಪೂನು ಮಿಕ್ಸ್ ಯಾವುದಾದ್ರೂ ಹಾಕೋಬೋದು, ಹಾಲಿನ ಪುಡಿನಾದರೂ ಹಾಕೋಬೋದು.
ಜಾಮೂನ್ ಮಿಕ್ಸ್ ಆದರೂ ಹಾಕೋಬೋದು. ಈಗ ನೋಡಿ, ನೀಟಾಗಿ ಉಂಡೆ ಚೆನ್ನಾಗಿ ಬಂದಿದೆ. ಇದನ್ನು ನೆಕ್ಸ್ಟ್ ಒಂದು 10 ನಿಮಿಷ ಇದನ್ನು ಹೀಗೆ ಬಿಟ್ಟು ನೆಕ್ಸ್ಟ್ ಇದನ್ನು ಉಂಡೆಗಳಾಗಿ ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಕೈ ಅಂಟ್ತಾ ಇರುತ್ತೆ. ನೀವು ಎಣ್ಣೆ ಹಚ್ಕೊಂಡಾದ್ರೂ ಅದನ್ನು ಉಂಡೆ ಕಟ್ಬೋದು, ಅಥವಾ ನೀರಾದ್ರೂ ತಗೊಂಡು ಸ್ವಲ್ಪ ಕೈ ಹಚ್ಕೊಂಡು ನೀವು ಉಂಡೆಗಳನ್ನ ಮಾಡ್ಕೊಬೇಕಾಗುತ್ತೆ. ಸಣ್ಣ ಸಣ್ಣ ಉಂಡೆಗಳು ಮಾಡ್ಕೊಡಿ, ಯಾಕೆಂದರೆ ದಪ್ಪ ದಪ್ಪ ಮಾಡಿಕೊಂಡ್ರೆ ಅದು ಅಷ್ಟು ಒಳಗಡೆ ಬೆಂದಿಲ್ಲ ಅಂತಂದರೆ ಅಷ್ಟು ಚೆನ್ನಾಗಿ ಬರಲ್ಲ. ಸಣ್ಣ ಸಣ್ಣದಾಗಿ ಮಾಡ್ಕೊಬೇಕಾಗುತ್ತೆ ಇದನ್ನು. ನಾನಿಲ್ಲಿ 4 ಪೀಸು ಚಿಕ್ಕ ಚಿಕ್ಕ ಪೀಸು ಗೆಣಸನ್ನ ತಗೊಂಡಿದ್ದಕ್ಕೆ 18 ಉಂಡೆಗಳಾಯಿತು. ನೀವು ಎಷ್ಟು ಕ್ವಾಂಟಿಟಿ ತಗೊತೀರೋ ಅಷ್ಟಕ್ಕೆ ಆಗುತ್ತೆ. ಉಂಡೆಗಳೆಲ್ಲ ರೆಡಿಯಾಗಿದೆ. ಈಗ ನೆಕ್ಸ್ಟು ಇದಕ್ಕೆ ಸಕ್ಕರೆ ಪಾಕನ ಮಾಡ್ಕೊಳ್ಳೋಣ. 1 ಕಪ್ ಸಕ್ಕರೆ ತೊಗೊಂಡಿದ್ದೆ, ಅದಕ್ಕೆ 2ರಷ್ಟು ನೀರು ಹಾಕಬೇಕು. 1 ಕಪ್ ಸಕ್ಕರೆಗೆ 2 ಕಪ್ ನೀರು ಹಾಕ್ಕೊತಾ ಇದ್ದೀನಿ. ಇದು ಸಕ್ಕರೆ ಪಾಕ ಏನು ಚೆನ್ನಾಗಿ ಒಂದೆಳೆ ಪಾಕ ಬರಬೇಕು ಅಂತ ಏನೂ ಇಲ್ಲ, ಜಸ್ಟ್ ಇದನ್ನು ಕುದಿಸಿದ್ರೂ ಸಾಕಾಗುತ್ತೆ, ಅಷ್ಟೇ ಸಾಕು, ಚೆನ್ನಾಗಿರುತ್ತೆ. ಒಂದೆಳೆ ಪಾಕ ಬಂದರೆ ಅದು ಗಟ್ಟಿ ಗಟ್ಟಿ ಆಗುತ್ತೆ, ತಿನ್ನೋಕ್ಕೆ ಅಷ್ಟು ಚೆನ್ನಾಗಿರಲ್ಲ. ನೆಕ್ಸ್ಟ್ ಇದಕ್ಕೆ ಏಲಕ್ಕಿನ ಹಾಕ್ಕೊತಾ ಇದ್ದೀನಿ. ಸಿಪ್ಪೆ ಸಮೇತನೇ ಹಾಕ್ಕೊಳ್ಳಿ, ಸಿಪ್ಪೆ ಸಮೇತ ಇದ್ದರೆ ಚೆನ್ನಾಗಿರುತ್ತೆ ಟೇಸ್ಟು. ಬೇಕಿದ್ದರೆ ನೀವು ಆಮೇಲೆ ಸಿಪ್ಪೆನ ತೆಗಿಬೋದು. ಇದಾದ ನಂತರ ಚೆನ್ನಾಗಿ ಅದು ಕುದೀತಾ ಇರಬೇಕಾದ್ರೆ ಕೇಸರಿ ಕಲರ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಇಷ್ಟ ಇದ್ದರೆ ಹಾಕ್ಬೋದು, ಇಲ್ಲ ಅಂತಂದರೆ ಇದನ್ನು ಸ್ಕಿಪ್ ಮಾಡಿ. ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಒಂದೇ ಒಂದು ಪಿಂಚ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ನೆಕ್ಸ್ಟ್ ಇದಕ್ಕೆ ಕಟ್ ಮಾಡಿಟ್ಟಿರುವಂತಹ ಬಾದಾಮಿನ ಹಾಕ್ಕೊಳ್ತಾ ಇದ್ದೀನಿ. 5ರಿಂದ 6 ಈ ಥರ ಸಣ್ಣ ಸಣ್ಣದಾಗಿ ಉದ್ದುದ್ದವಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಇದು ಕುದ್ದಾದ ಮೇಲೆ ಆಫ್ ಮಾಡಿ ಲಿಡ್ನ ಮುಚ್ಚಿಬಿಟ್ಟು ಎತ್ತಿಟ್ಬಿಡಿ. ಇದಾದ ನಂತರ ನಾವು ಎಣ್ಣೆನ ಕಾಯಿಸ್ಕೊಂಡು ಅದಕ್ಕೆ ಲೋ ಫ್ಲೇಮ್ನಲ್ಲೇ ನೀವು ಈ ಉಂಡೆಗಳನ್ನು ಬೇಯಿಸ್ಕೊಬೇಕಾಗತ್ತೆ. ಜಾಸ್ತಿ ಉರಿ ಇಟ್ಟು ಬೇಯಿಸೋದೇನು ಬೇಡ. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ನೀವು ಸಣ್ಣ ಉರಿ ಮಾಡಿರಿ, ಆಮೇಲೆ ಬೇಕಿದ್ರೆ ಹೈ ಫ್ಲೇಮ್ನಲ್ಲೂ ಇದು ಮಾಡ್ಕೋಬೋದು. ಯಾಕೆ ಅಂತಂದರೆ ನಾವು ಮಾಮೂಲಿ ಜಾಮೂನ್ ಮಾಡ್ತೀವಲ್ಲ, ಅದು ಸ್ವಲ್ಪ ಹೈ ಫ್ಲೇಮ್ ಇಟ್ಟರೆ ಸಾಕು, ಅದು ಸೀದೋಗ್ಬಿಡುತ್ತೆ. ಇದು ಆ ಥರ ಏನೂ ಆಗಲ್ಲ, ಸೀದೋಗಲ್ಲ. ಈ ಥರ ನಿಧಾನವಾಗಿ ಬೇಯಿಸ್ಕೊಳ್ತಾ ಬೇಯಿಸ್ಕೊಳ್ತಾ ಗೋಲ್ಡನ್ ಬ್ರೌನ್ ಕಲರ್ ಆಗಿದ ತಕ್ಷಣ ಇದನ್ನು ತೆಗೆದಿಟ್ಕೊಳ್ಳೋಣ. ನೆಕ್ಸ್ಟ್ ಇನ್ನೊಂದು ಟೈಮ್ ನಾನು ಹಾಕ್ಕೊಳ್ತಾ ಇದ್ದೀನಿ.
ಎರಡು ಟೈಮ್ ಬೆಂದಾದಮೇಲೆ ನೋಡೋಣ ಯಾವ ಥರ ಆಗಿರುತ್ತೆ ಅಂತ. ನೀವು ಕ್ಯೂರಿಯಾಸಿಟಿ ಇದೆಯಲ್ವ ನಿಮಗೂ. ಎಷ್ಟೋ ಮನೆಗಳಲ್ಲಿ ನಾನು ಕೂಡ ಎಷ್ಟೋ ಬಾರಿ ನಾನು ಗೆಣಸನ್ನ ತರಿಸ್ತೀನಿ, ತುಂಬಾ ವೇಸ್ಟ್ ಆಗಿಬಿಡುತ್ತೆ. ಒಂದೊಂದು ಟೈಮು ತಿನ್ನೋಕ್ಕೂ ಆಗಲ್ಲ, ವೇಸ್ಟ್ ಆಗಿಬಿಡುತ್ತೆ. ಈ ಥರನಾದರೂ ಮಾಡ್ಕೊಂಡು ತಿಂದರೆ ಮಕ್ಳಿಗೂ ಖುಷಿಯಾಗುತ್ತೆ. ನಮ್ಮನೇಲಿ ಮಕ್ಕಳಿಗೆ ಈ ಥರ ಎಲ್ಲ ವೆರೈಟಿಯಾಗಿ ಮಾಡಿಕೊಟ್ರೆ ತುಂಬ ಇಷ್ಟ. ಹಂಗಾಗಿ ಈ ಥರ ಏನೋ ಒಂದು ಮಾಡಬೇಕು ಅಂತ ಅಂದ್ಬಿಟ್ಟು ಮಾಡಿದೆ, ಚೆನ್ನಾಗಿ ಬಂತು. ನಿಮಗೂ ಹೇಳೋಣ ಅಂತ ಅನ್ನಿಸ್ತು, ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಸಕ್ಕರೆ ಪಾಕ ಇನ್ನೂ ಬಿಸಿ ಬಿಸಿಯಾಗಿದ್ದಂಗೆ ನಾವು ಇದನ್ನು ಉಂಡೆಗಳು ಏನೇನು ನಾವು ಬೇಯಿಸಿಟ್ಕೊಂಡಿದ್ದೀವೋ, ಏನು ಕರ್ದಿದ್ದೀವೋ ಅದನ್ನು ಒಂದೊಂದಾಗಿ ಹಾಕ್ಕೊಳ್ಳೋಣ. ಹಾಕ್ಬಿಟ್ಟು ಇದನ್ನು ಒಂದು ಅರ್ಧ ಗಂಟೆ ಬಿಟ್ಟರೂ ಸಾಕು. ಏನು ಜಾಸ್ತಿ ಓವರ್ ನೈಟ್ ಬಿಡಬೇಕು ಆ ಥರ ಈ ಥರ ಅದೇನೂ ಇಲ್ಲ. ಹಾಫ್ ಆನ್ ಅವರ್ ಬಿಟ್ಟರೂ ಸಾಕು. ಇಲ್ಲ ನಮಗೆ ಇನ್ನೂ ಒಂದು ಸ್ವಲ್ಪ ಕೋಲ್ಡಾಗಿರಬೇಕು, ಚೆನ್ನಾಗಿ ಇನ್ನೂ ಇರಬೇಕು ಅಂತಂದರೆ ನೀವು 1 ಅವರ್ ಆದ್ರೂ ಬಿಡ್ಬೋದು. ನೋಡಿ, ನಾನು ಹಾಫ್ ಆನ್ ಅವರ್ ಬಿಟ್ಟಿದ್ದೆ ಅಷ್ಟೇ. ಅರ್ಧ ಗಂಟೆಗೆ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ನೋಡೋಣ ಟೇಸ್ಟ್ ಹೆಂಗಿರುತ್ತೆ, ಅದು ಸ್ಪಾಂಜಿನೆಸ್ ಹೇಗಿರುತ್ತೆ ಅಂತ ನಿಮಗೆ ಇವಾಗಲೇ ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ತುಂಬಾ ಇಷ್ಟಪಟ್ಟರು ಮಕ್ಕಳು, ತುಂಬ ಇಷ್ಟಪಟ್ಟು ತಿಂದರು. ನಮ್ಮ ಯಜಮಾನ್ರಿಗೂ ತುಂಬ ಇಷ್ಟ ಆಯಿತು. ಇವಾಗ ಬಾದಾಮಿ ಏನು ಕಟ್ ಮಾಡಿ ಇಟ್ಕೊಂಡು ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಅದ್ರ ಮೇಲ್ಗಡೆ ಈ ಥರ ಸರ್ವ್ ಮಾಡಿ ಚೆನ್ನಾಗೂ ಕಾಣಿಸುತ್ತೆ. ರಸನೂ ತುಂಬಾ ಚೆನ್ನಾಗಿತ್ತು, ಸಕ್ಕರೆ ಪಾಕನೂ ತುಂಬ ಚೆನ್ನಾಗಿತ್ತು. ಇದು ನೋಡ್ತಾ ಇದ್ದರೆ ಎಲ್ರಿಗೂ ತಿನ್ನಬೇಕು ಅಂತ ಆಸೆ ಆಗೇ ಆಗುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ತುಂಬಾ ಅಂದರೆ ತುಂಬಾ ಚೆನ್ನಾಗಿದೆ. ಮಾಮೂಲಿ ಜಾಮೂನ್ ತಿಂದಷ್ಟೇ ಚೆನ್ನಾಗಿತ್ತು. ನೋಡಿ, ಇವಾಗ ಜಾಮೂನ್ನ ಬೇರೆ ಇನ್ನೊಂದು ಕಪ್ಗೆ ಹಾಕ್ಕೊಂಡಿದ್ದೀನಿ. ನಿಮಗೆ ತೋರಿಸ್ತೀನಿ ನೋಡಿ ಇವಾಗ ಯಾವ ಥರ ಇದೆ ಅಂತ. ಗಂಟುಗಳಿಲ್ಲ, ಏನಿಲ್ಲ. ಮಾಮೂಲಿ ಜಾಮೂನ್ ಹೇಗಿರುತ್ತೋ ಅದೇ ಥರ ಇರುತ್ತೆ, ಆದರೆ ಅಷ್ಟೊಂದು ಕಲರ್ ಆಗಿ ಇದು ಬರಲ್ಲ ಅಷ್ಟೇ. ವಾವ್, ತುಂಬಾ ಚೆನ್ನಾಗಿದೆ. ನೀವು ಮಾಡಿಕೊಂಡು ತಿನ್ನಿ, ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ ಅಂತ ನೀವೇ ಹೇಳ್ತೀರ. ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಈ ವಿಡಿಯೋನ ದಯವಿಟ್ಟು ಮಿಸ್ ಮಾಡಲೇಬೇಡಿ, ಎಲ್ರಿಗೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.